ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತು ನಾವು ನೀಟಾಗಿ ಬಾಳಿಕೆ ಬರೋ ಥರ ಹೇಗೆ ಹುಕ್ಸನ್ನು ಹಚ್ಚಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನಾನು ನಿಮಗೆ ಆಲ್ರೆಡಿ ಕಾಜವನ್ನು ಹೇಗೆ ಮಾಡಬೇಕು ನೀಟಾಗಿ ಅನ್ನೋದನ್ನು ಮುಂಚೆನೇ ಒಂದು ವಿಡಿಯೋ ಹಾಕಿದ್ದೀನಿ. ನಾನು ಆ ವಿಡಿಯೋದ ಲಿಂಕನ್ನು ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ನಾನು ಆಲ್ರೆಡಿ ಇಲ್ಲಿ 2-3 ಹುಕ್ಸನ್ನು ಹಚ್ಚಿಟ್ಟಿದ್ದೀನಿ. ಫಸ್ಟು ನಾವು ಹುಕ್ಸ್ ಹಚ್ಚೋಕ್ಕೂ ಮುಂಚೆ ಏನು ಮಾಡಬೇಕು ಅಂದರೆ, ಫಸ್ಟ್ ಟೈಮ್ ನೀವು ಹಚ್ಚೋರಾಗಿದ್ದರೆ, ಅಂದರೆ ಫಸ್ಟ್ ಟೈಮ್ ನೀವು ಹುಕ್ಸನ್ನು ಹಚ್ಚುತ್ತಾ ಇದ್ದರೆ ಹೀಗೆ ಮಾರ್ಕನ್ನು ಮಾಡ್ಕೊಳ್ಳಿ ಎಲ್ಲೆಲ್ಲಿ ಬರುತ್ತೆ ಅಂತ. ಇಲ್ಲ ಅಂತಂದರೆ ಹೀಗೆ ಒಂದೊಂದೇ ಹುಕ್ಸನ್ನು ಹಾಕ್ಕೊಂಡು, ನಾನು ಆಲ್ರೆಡಿ ಇಲ್ಲಿ 2-3 ಹಚ್ಚಿಟ್ಟಿದ್ದೀನಿ. ಹೀಗೆ ಹೀಗೆ ಇಲ್ಲಿರುತ್ತಲ್ಲ, ಇಲ್ಲಿ ನಾವು ಮಾರ್ಕರಿಂದ ಹೀಗೊಂದು ಮಾರ್ಕ್ ಹಾಕ್ಕೊಂಡ್ರೆ ನಮಗೆ ಯಾವುದ್ಯಾವ್ದು ಎಲ್ಲೆಲ್ಲಿಗೆ ಬರಬೇಕೋ ಅದು ನೀಟಾಗಿ ಗೊತ್ತಾಗತ್ತೆ. ಈಗ ನಾವು ಹುಕ್ಸ್ ಹಚ್ಚೋಕೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನಿಲ್ಲಿ ಹುಕ್ಸನ್ನು ತಗೊಂಡಿದ್ದೀನಿ. ಸೂಜಿಗೆ 4 ಎಳೆ ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ಈಗ ನಾವು ಹುಕ್ಸ್ ಎಲ್ಲಿಗೆ ಬರುತ್ತೆ ಅನ್ನೋದನ್ನು ನೋಡಿಕೊಂಡಾಗಿದೆ. ಈಗ ಇದಕ್ಕೆ ನಾವು ಎಲ್ಲಿ ನೋಡಿ, ಇದು ನಮ್ಮ ಹುಕ್ಸ್ ಪಟ್ಟಿ ಹೌದಾ. ನಾವು ಇಲ್ಲಿ ಹುಕ್ಸ್ ಹಚ್ಚೋದಾಗಲಿ ಮತ್ತು ಇಲ್ಲಿಗೆ ಹಚ್ಚೋದಾಗಲಿ ಎಲ್ಲ ಮಾಡಬಾರ್ದು. ನಾವು ಕರೆಕ್ಟಾಗಿ ಮಿಡ್ಲ್ ಪ್ಲೇಸಿಗೆ ಹಚ್ಚೋದ್ರಿಂದ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈಗ ಫಸ್ಟು ಇಲ್ಲಿ ಹುಕ್ಸಲ್ಲಿ 2 ಹೋಲ್ ಇರುತ್ತಲ್ಲ, ಆ ಹೋಲಿಗೆ ದಾರವನ್ನು ಹಾಕ್ಕೋಬೇಕು. ಇನ್ನೊಂದು ರೀತಿಯ ಹುಕ್ಸ್ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ 2 ಕಾಣಿಸ್ತಾ ಇದೆ ಅಲ್ವಾ, 2 ಲೈನ್ ಕಾಣಿಸ್ತಾ ಇದೆ, 2 ತಂತಿ ಕಾಣಿಸ್ತಾ ಇದೆ. ಇಲ್ಲಿ 3 ಲೈನ್ ಇರುತ್ತೆ. ಆ ಹುಕ್ಸು ನಿಮಗೆ ಇನ್ನೂ ಚೆನ್ನಾಗಿ ಬಾಳಿಕೆ ಬರುತ್ತೆ. ನನ್ನ ಹತ್ರ ಇತ್ತು, ನನಗೆ ಈಗ ಸಿಗಲಿಲ್ಲ, ಅದಕ್ಕೆ ನಾನು ಈ ಹುಕ್ಸಲ್ಲೇ ತೋರಿಸ್ತೀನಿ. ನಿಮಗೆ ಸಿಕ್ಕಿದರೆ ಈ ರೀತಿಯ ಹುಕ್ಸನ್ನು ಆ ರೀತಿಯ ಹುಕ್ಸನ್ನು ತಂದ್ಕೊಳ್ಳಿ, ನಿಮಗೆ ಅದು ಇನ್ನೂ ಕೂಡ ಚೆನ್ನಾಗಾಗುತ್ತೆ, ಯಾವುದೇ ರೀತಿಯ ತುಕ್ಕು ಗಿಕ್ ಹಿಡಿಯೋದಿಲ್ಲ. ಈಗ ನಾವಿಲ್ಲಿ ತೊಗೊಂಡ್ವಿ. ಈ ಒಂದು ಫಸ್ಟ್ ಹೋಲಿಗೆನೆ ನಾವು ದಾರ ತಗೊಂಡ್ವಲ್ಲ, ಆ ಹೋಲಿಗೆನೆ 2 ಸರಿ ದಾರವನ್ನು ಹಾಕಬೇಕು. 2 ಅಥವಾ ಅಂದರೆ ಒಟ್ಟು ಟೈಟ್ ಆಗೋಷ್ಟು ಹೀಗೆ ಹಾಕಬೇಕು. ಆಮೇಲೆ ಈ ಕಡೆ ಈ ಹುಕ್ಸನ್ನು ಸ್ಟ್ರೈಟಾಗಿ ಇಟ್ಕೊಂಡು ಈಗ ಈ ಕಡೆ ಹೋಲಿಗೆ ದಾರವನ್ನು ಹಾಕಬೇಕು. ಸ್ವಲ್ಪ ಟೈಟ್ ಆಗಬೇಕು, ಅಲ್ಲಿವರೆಗೂ ಕೂಡ ಈ ರೀತಿಯಾಗಿ ಹಾಕಬೇಕು.
ಮತ್ತು ಈ ಹೋಲ್ ಪೂರ್ತಿಯಾಗಿ ತುಂಬಬೇಕು. ಅಲ್ಲಿವರೆಗೂ ಕೂಡ ನಾವು ದಾರವನ್ನು ಹಾಕಿದ್ರೆ ನಮಗೆ ಹುಕ್ಸು ಬಿಚ್ಚೋ ಸಾಧ್ಯತೆ ಇರೋದಿಲ್ಲ. ಈಗ ಎರಡು ಕಡೆ ಆಯ್ತಲ್ವಾ? ಈಗ ಈ ಕಡೆ ಹೋಲಿಗೆ ಒಂದ್ಸರಿ, ಈ ಕಡೆ ಹೋಲಿಗೆ ಒಂದ್ಸರಿ. ಅವಾಗ ನಮಗೆ ಇದು ಸ್ಟಿಫ್ ಆಗಿ ನೋಡಿ ಕೂತಿದೆ. ನೋಡಿ, ನಮ್ಗೆ ಆಲ್ರೆಡಿ ಎಲ್ಲೂ ಕೂಡ ಇದಾಗೋದಿಲ್ಲ. ಈಗ ನೆಕ್ಸ್ಟು ನಮಗೆ ಈಗ ಇಲ್ಲಂತೂ ಟೈಟ್ ಆಯಿತು, ಹೌದಾ? ನೋಡಿ, ನಮಗೆ ಇಲ್ಲಿ ಗ್ಯಾಪ್ ಉಳ್ಕೊಂಡಿದೆ. ಅದಕ್ಕೆ ಇಲ್ಲಿ ಮೇಲ್ಗಡೆ ಇದರ ನಾವೀಗ ಇಲ್ಲಿ ಹುಕ್ಸ್ ಹಿಂದ್ಗಡೆ ಸೂಜಿಯನ್ನು ಹಾಕಿದ್ದೀನಿ ನೋಡಿ. ಇದರ ಒಳಗಡೆ ಹಾಕಿ ಇಲ್ಲೂ ಕೂಡ ಲಾಕನ್ನು ಮಾಡಬೇಕು. ನೋಡಿ, ಹೀಗೆ ಸುತ್ತಾದಮೇಲೆ ಇದು ಟೈಟಾಗಿ ಬರಲಿಕ್ಕೋಸ್ಕರ ಇದರ ಹಿಂದೆ ಬರೋ ಥರ ದಾರ, ನಾವಿಲ್ಲಿ ಎಲ್ಲೂ ಸೂಜಿನ ಯೂಸ್ ಮಾಡ್ತಿಲ್ಲ, ಈ ಹಿಂದೆ ಬರೋ ಥರ ನಾವು ಇಲ್ಲೊಂದು 2-3 ಸರಿ ಹೀಗೆ ದಾರವನ್ನು ಸುತ್ತಬೇಕು. ಹೀಗೆ ದಾರ ಸುತ್ತಾದ ಮೇಲೆ ಮತ್ತೆ ವಾಪಸ್ ಈಗ ಸೂಜಿಯನ್ನು ಹಾಕಬೇಕು. ಈಗ ಮತ್ತೆ ಲಾಸ್ಟ್ ಇಲ್ಲಿಗೆ ತಗೊಂಬಂದು ನಾವು ನಾರ್ಮಲ್ ನಾಟನ್ನು ಹಾಕಬೇಕು. 2 ಸರಿ ನಾಟನ್ನು ಹಾಕಿ ನೋಡಿ, ನಮಗೆ ಈಗ ಹುಕ್ಸು ಫುಲ್ ಗಟ್ಟಿಯಾಗಿ ಬಂದಿದೆ, ಎಲ್ಲೂ ಕೂಡ ಬಿಚ್ಕೊಳ್ಳೋದಿಲ್ಲ. ಈ ಕಾಜನೂ ಕೂಡ ನೀವು ಸ್ವಲ್ಪ ದಪ್ಪಗೆ ಮಾಡ್ಕೋಬೇಕು, ಆವಾಗ ನಮಗೆ ಅದು ಚೆನ್ನಾಗಿ ಬಾಳಿಕೆ ಬರುತ್ತೆ. ಕಾಜವನ್ನು ಇಷ್ಟು ದಪ್ಪಗೆ ಮಾಡ್ಕೊಳ್ಳೋದ್ರಿಂದ ನಮಗೆ ಹುಕ್ಸ್ ಹಾಕಿದ್ರೂ ಕೂಡ ಗಟ್ಟಿಯಾಗಿ ನಿಲ್ಲುತ್ತೆ. ಇಲ್ಲ ಅಂತಂದರೆ ಕೆಲವೊಂದು ಕಡೆ ನೋಡ್ತೀವಿ ಬ್ಲೌಸಲ್ಲಿದ್ದು ಎಷ್ಟು ತೆಳ್ಳಗಿರುತ್ತೆ ಅಂದರೆ ಹಿಂಗೆ ಹಾಕಿದರೆ ಆರಾಮಾಗಿ ಹೋಗುತ್ತೆ. ಒಂಚೂರು ಹೀಗೆ ಮುಂದ್ಗಡೆ ನಾವು ಮೈಯನ್ನು ಕೈಯನ್ನು ಹೀಗೆ ಬಗ್ಸಿದ್ರೆ ಹೀಗೆ ಇರೋದು ಬಾಡಿ ಹೀಗೆ ಆದರೆ ಸಾಕು, ನಮ್ಮ ಹುಕ್ಸ್ ಬಿಚ್ಕೊಂಡು ಹೋಗ್ಬಿಡುತ್ತೆ. ಆ ಥರದಕ್ಕೆಲ್ಲ ಈ ರೀತಿಯ ಕಾಜ ಮಾಡಿಕೊಂಡ್ರೆ ಇಲ್ಲಿ ಎಲ್ಲೂ ಕೂಡ ಬಿಚ್ಚೋ ಸಾಧ್ಯತೆ ಇರೋದಿಲ್ಲ. ನಿಮಗೆ ಹುಕ್ಸು ಕಾಜಾ ಮಾಡೋದು, ಹುಕ್ಸ್ ಮಾಡೋದೆಲ್ಲ ಗೊತ್ತಾಗಿದೆ ಅಂದ್ಕೊತೀನಿ. ನೋಡಿ, ನಾವು ಇಲ್ಲಿ ಮಿಡ್ಲಲ್ಲಿ ಹುಕ್ಸ್ ಹಚ್ಚೋದ್ರಿಂದ ಹೀಗೆ ನಮಗೆ ಬ್ಲೌಸ್ ಏನಾದ್ರು ಟೈಟ್ ಆಗಿದೆ ಅಂತಲೇ ಅಂದ್ಕೊಳ್ಳಿ, ಹೀಗೆ ಮುಂದ್ಗಡೆ ಹಿಂಗೆ ಎಳ್ಕೊಂಡ್ರೂ ಕೂಡ ಇಲ್ಲಿ ಫುಲ್ ಓಪನ್ ಆದರೂ ಕೂಡ ನಮಗೆ ನಮ್ಮ ಮೈ ಕಾಣಿಸೋದಿಲ್ಲ. ಇಲ್ಲಾಂದರೆ ಕೆಲವೊಬ್ಬರು ಬ್ಲೌಸ್ ನೋಡ್ಬೋದು, ತುದಿಯಲ್ಲಿ ಹುಕ್ಸ್ ಹಚ್ಚಿರ್ತಾರೆ, ಹೀಗೆ ಬ್ಲೌಸ್ ಎಳ್ಕೊಳ್ಳುತ್ತೆ, ಎಳ್ಕೊಂಡ್ರೆ ಒಳಗಡೆ ಬಾಡಿನೂ ಕೂಡ ಕಾಣಿಸುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಮಿಡ್ಲಲ್ಲಿ ಹಚ್ಕೊಳ್ಳಿ. ಹುಕ್ಸ್ ಹಚ್ಚೋದು ನಿಮಗೆ ಗೊತ್ತಾಯಿತು ಅಂದ್ಕೊತೀನಿ. ಈ ವಿಡಿಯೋನೂ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋಕ್ಕೆ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.